ನೀವು ಫಾರಿನಲ್ಲಿ ಓದ್ಬೇಕು ಅಂತ ಆಸೆ ಇದೆಯಾ? ನಿಮ್ಗೆ ಆರ್ಥಿಕವಾಗಿ ಸಹಾಯ ಬೇಕಾಗಿದೆಯಾ? ನೀವು ಭಾರತೀಯ ನಿವಾಸಿಯಾಗಿದ್ದೀರಾ? ಇಲ್ಲಿದೆ ನಿಮ್ಗೊಂದು ಒಳ್ಳೆಯ ಅವಕಾಶ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ನೀವು ಫಾರಿನ್ ನಲ್ಲಿ ಓದ್ಬೇಕು ಅಂತ ಅನ್ಕೊಂಡಿದ್ರೆ ಈ ವಿಡಿಯೋ ನಿಮ್ಗೆ ಫುಲ್ ಹೆಲ್ಪ್ ಆಗುತ್ತೆ. ಬನ್ನಿ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ನೇರವಾಗಿ ವಿಡಿಯೋಗೆ ಹೋಗ್ಬಿಡೋಣ. ಪ್ರೀತಿ ವೀಕ್ಷಕರೇ, ಇಲ್ಲೊಂದು ಸ್ಟೇಟ್ಮೆಂಟ್ ಇದೆ. This program is design for Indian students who want to pursue a full time bachelor's degree program at one of the French higher education institutions ಅಂತಿದೆ. ನೀವೇನಾದ್ರೂ ಫ್ರೆಂಚ್ ಹೈಯರ್ Education ಇನ್ಸ್ಟಿಟ್ಯೂಷನ್ ನಲ್ಲಿ ನೀವು ಬ್ಯಾಚುಲರ್ಸ್ ಡಿಗ್ರಿ ಮಾಡಬೇಕು ಅಂತ ಹೇಳಿದ್ರೆ, ನೀವು ಇಂಡಿಯಾದವರಾಗಿದ್ರೆ ಅವ್ರಿಗಾಗಿ ಡಿಸೈನ್ ಮಾಡಿರೋ ಒಂದು Education ಸಿಸ್ಟಮ್ ಎಂಬುದಾಗಿ ಹೇಳ್ತಾ ಬರ್ತಾ ಇದ್ದಾರೆ. ಬನ್ನಿ ಅದೇನು ಅಂತ ನೋಡ್ಬಿಡೋಣ. ಮೊದಲನೇ ಬಾರಿಗೆ ನಾನು ಎಲಿಜಿಬಿಲಿಟಿಯನ್ನ ನೋಡ್ತಾ ಇದ್ದೀನಿ. ಇದಕ್ಕೆ ಎಲಿಜಿಬಿಲಿಟಿ ಏನು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, be an Indian citizen or hold an OCI card ಅಂತ ಹೇಳ್ತಾರೆ. ನೀವು ಇಂಡಿಯನ್ ಸಿಟಿಸನ್ ಆಗಿರ್ಬೇಕು ಅಥವಾ ನಿಮ್ಗೊಂದು ಕಾರ್ಡ್ ಇರ್ಬೇಕು, ಅದು ಓವರ್ಸೀಸ್ ಸಿಟಿಸನ್ ಆಫ್ ಇಂಡಿಯಾ ಅಂತಕ್ಕಂಥ ಕಾರ್ಡ್ ಇರಬೇಕು. ಇನ್ನು ಎರಡನೇ ಎಲಿಜಿಬಿಲಿಟಿಯನ್ನ be 23 years old or younger at the time of application ಅಂತಾರೆ. ಅಂದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಗೆ 23 ವರ್ಷ ಆಗಿರ್ಬೇಕು ಅಥವಾ ಅದಕ್ಕಿಂತ ಕಡಿಮೆ ಇರಬೇಕು, ಮೇಲಿರಬಾರ್ದು ಅಂತಾರೆ. ಇನ್ನು ಮೂರನೇದಾಗಿ be currently enrolled or have completed studies at an Indian senior secondary level ಅಂತಾರೆ. ಅಂದ್ರೆ ನೀವು PUC level ಏನಿದೆ, ಈ PUC level ನಲ್ಲ ನೀವು ಇಂಡಿಯಾದಲ್ಲಿ ಮುಗಿಸಿರ್ಬೇಕು ಎಂಬುದಾಗಿ ಹೇಳ್ತಾರೆ. ನಾಲ್ಕನೇದಾಗಿ applicants who have studied abroad are eligible, but preference will be given to those who have completed their education from an Indian school ಅಂತಾರೆ. ಅಂದ್ರೆ ಫಾರಿನ್ ಅಲ್ಲಿ ಓದಿದ್ರು ಕೂಡ ಕೆಲವು ಅವಕಾಶಗಳನ್ನು ಕೊಡ್ತಾರಂತೆ, ಆದ್ರೆ ಪ್ರಿಪರೇಷನ್ಸ್ ಕೊಡೋದು ಇಂಡಿಯನ್ ಸ್ಕೂಲ್ ನಲ್ಲಿ ನೀವು ಓದಿರ್ಬೇಕು ಅಂತಕ್ಕಂಥದ್ದು. ಇನ್ನು ಐದನೆಯ ಒಂದು ಎಲಿಜಿಬಿಲಿಟಿ ನೋಡೋದಾದ್ರೆ have applied for admission to French institution prior to applying for the scholarship ಅಂತಾರೆ. ನೀವು ಈ ಫ್ರೆಂಚ್ ಇನ್ಸ್ಟಿಟ್ಯೂಷನ್ ಏನಿದೆ ಇಲ್ಲಿಗೆ ನೀವು ಅಪ್ಲೈ ಮಾಡಿರ್ಬೇಕು ಈ Scholarship ಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಂತಾರೆ. ಅದರಲ್ಲಿ ಹೇಳ್ತಾರೆ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಇನ್ಸ್ಟಿಟ್ಯೂಷನ್ಗಳು ಓಪನ್ ಆಗ್ತಿರ್ತವೆ, ಆ ಸೆಪ್ಟೆಂಬರ್ ಮುಂಚಿತವಾಗಿ ಕಾಲ್ ಮಾಡ್ತವೆ, ಅಲ್ಲಿ ನೀವು ಅಪ್ಲಿಕೇಶನ್ ಹಾಕೊಂಡಿರ್ಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಆರನೇ ಎಲಿಜಿಬಿಲಿಟಿಯನ್ನ ನೋಡಿದ್ರೆ ensure the course take place in French If part of your studies, one semester or more, take place in another country, the scholarship will not cover the period ಅಂತಾರೆ. ಅಂದ್ರೆ ನೀವು ಎನ್ಶೂರ್ ಮಾಡ್ಕೊಳ್ಳಿ, ನೀವು ಫ್ರಾನ್ಸ್ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ, ಬೇರೆ ಕಡೆ ನೀವು ಸ್ಟಡಿ ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಎನ್ಶೂರ್ ಮಾಡ್ಕೊಳ್ಳಿ. ಬೇರೆ ಕಡೆ ಸ್ಟಡಿ ಮಾಡಿದ್ರೆ ನಿಮ್ಗೆ ಆ ಪೀರಿಯಡ್ ನಲ್ಲಿ ನಿಮ್ಗೆ Scholarship ಸಿಗೋದಿಲ್ಲ ಅಂತಾರೆ. ಇನ್ನು ಏಳನೇ ಎಲಿಜಿಬಿಲಿಟಿ ನೋಡೋದಾದ್ರೆ, knowledge of French is an asset but not mandatory to apply for the scholarship ಅಂತಾರೆ. ಅಂದ್ರೆ ಫ್ರೆಂಚ್ ನಾಲೆಡ್ಜ್ ನಿಮ್ಗೆ ಇರಬೇಕು. ಅಂದ್ರೆ ಫ್ರೆಂಚ್ ಲ್ಯಾಂಗ್ವೇಜ್ ಅಂತೀವಲ್ಲ, ಆ ಲ್ಯಾಂಗ್ವೇಜ್ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು. ಅದೇನು ಮ್ಯಾಂಡೇಟರಿ ಅಂತಲ್ಲ, ಗೊತ್ತಿದ್ರೆ ಪ್ರಿಫರೆನ್ಸ್ ಜಾಸ್ತಿ ಸಿಗುತ್ತೆ ಎಂಬುದಾಗಿ ಹೇಳ್ತಾರೆ. ಇನ್ನು ಎಂಟನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, the scholarship is available for full time bachelor's degree program in France ಅಂತಾರೆ. ಅಂದ್ರೆ ಫುಲ್ ಟೈಮ್ ಬ್ಯಾಚುಲರ್ಸ್ ಡಿಗ್ರಿ ಮಾಡಿದ್ರೆ ಮಾತ್ರ ನಿಮಗೆ Scholarship ಅನ್ನು ಕೊಡ್ತಾರೆ, ಬೇರೆ ಕೊಡಲ್ಲ. ಇನ್ನು ಒಂಬತ್ತನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, students already pursuing a bachelor's in France can apply for funding for the second or third year. ಜೊತೆಗೆ ಹೇಳ್ತಾರೆ, ಆಲ್ರೆಡಿ ಏನಾದ್ರೂ ನೀವು ಫ್ರಾನ್ಸ್ ಅಲ್ಲಿ ಓದ್ತಾ ಇದ್ರೆ, ಇಂಡಿಯನ್ ಆಗಿ ಫ್ರಾನ್ಸ್ ಅಲ್ಲಿ ಓದ್ತಾ ಇದ್ರೆ, ನೀವು ಸೆಕೆಂಡ್ ಇಯರ್ ಮತ್ತೆ ಥರ್ಡ್ ಇಯರ್ಗೂ ಕೂಡ ಅಪ್ಲೈ ಮಾಡ್ಕೋಬಹುದು, ಅದು ಕೂಡ ಎಲಿಜಿಬಿಲಿಟಿ ಇದೆ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇದಿಷ್ಟು ಎಲಿಜಿಬಿಲಿಟಿ ಆಯ್ತು. ನೆಕ್ಸ್ಟ್ ಏನೇನ್ ಡಾಕ್ಯುಮೆಂಟ್ ಬೇಕು ಅಂತಕ್ಕಂಥದ್ದನ್ನ ನೋಡ್ಬಿಡೋಣ ಬನ್ನಿ. ಮೊದಲನೇದಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಇರಬೇಕು. ಎರಡನೇದಾಗಿ ಕಾಪಿ ಆಫ್ the passport ಇರಬೇಕು. ಪಾಸ್ಪೋರ್ಟ್ ನೀವೇನಾದ್ರೂ ಇನ್ನೂ ತಗೊಂಡಿಲ್ಲ ಅಂತ ಹೇಳಿದ್ರೆ ಅಪ್ಲೈ ಮಾಡಿರೋ ಒಂದು ಅಪ್ಲಿಕೇಶನ್ ಡೀಟೇಲ್ಸ್ ಮತ್ತೆ ಅಕ್ನಾಲಜ್ಮೆಂಟ್ ಇವಾದ್ರೂ ಇರ್ಲೇಬೇಕು. ಇನ್ನು ಮೂರನೇದಾಗಿ ಕರಿಕ್ಯುಲಮ್ ವಿಟಾ ಇರಬೇಕು. ನಿಮ್ದೊಂದು ಸಂಪೂರ್ಣ ರೆಸ್ಯೂಮ್ ಇರಬೇಕು. ಅದು ಮ್ಯಾಕ್ಸಿಮಮ್ 2 ಪೇಜಸ್ ಅಲ್ಲಿ ಮಾತ್ರ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಹೇಳ್ತಾರೆ. ನೆಕ್ಸ್ಟ್ ನಾಲ್ಕನೇದು copy of admission or acceptance letter from the French higher education institution ಅಂತಾರೆ. ನೀವು Scholarship ಅಪ್ಲೈ ಮಾಡುವಾಗ ಫ್ರೆಂಚ್ ಹೈಯರ್ Education ಇನ್ಸ್ಟಿಟ್ಯೂಷನ್ ಅಲ್ಲಿ ನಾವು ಅಡ್ಮಿಷನ್ ಆಗಿದ್ದೀವಿ ಅಂತ ಹೇಳಿ ಒಂದು admission letter or acceptance letter ಇರಬೇಕು. ನಿಮ್ಗೆ ಏನಾದ್ರು ಅಡ್ಮಿಷನ್ ಪ್ರೊಸೀಜರ್ಸ್ ಕಂಪ್ಲೀಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅಟ್ ಲೀಸ್ಟ್ ಆ ಮೇಲ್ ಕರೆಸ್ಪಾಂಡೆನ್ಸ್ ಏನೇನ್ ಮಾಡಿದ್ರೋ ಅದ್ರ ಡೀಟೇಲ್ಸ್ ಆದ್ರೂ ಹಾಕಬೇಕು. ಇನ್ನು ಐದನೇ ಡಾಕ್ಯುಮೆಂಟ್ ಏನಪ್ಪಾ ಅಂತ ಹೇಳಿದ್ರೆ, scanned copies of mark sheet and passing certificate of higher secondary school and secondary school ಅಂತಾರೆ. ಈ ಎರಡು ಮಾರ್ಕ್ಸ್ ಕಾರ್ಡು ನೀವು ಹಾಕ್ಲೇಬೇಕು. ಇನ್ನು ಆರನೇ ಡಾಕ್ಯುಮೆಂಟ್ ಯಾವ್ದಪ್ಪ ಅಂತ ಹೇಳಿದ್ರೆ, French language certificate if any ಅಂತ ಹೇಳ್ತಾರೆ. ಅಂದ್ರೆ ಆಲ್ರೆಡಿ ಹೇಳ್ದಾಗ ಫ್ರೆಂಚ್ ಲ್ಯಾಂಗ್ವೇಜ್ ನಿಮ್ಗೆ ಗೊತ್ತಿದ್ರೆ ಅಥವಾ ಸರ್ಟಿಫಿಕೇಟ್ ಕೋರ್ಸ್ ಮಾಡಿದ್ರೆ ಅದರ ಡೀಟೇಲ್ಸ್ ನ ನೀವು ಹಾಕಬೇಕು. ಇನ್ನು ಏಳನೇ ಡಾಕ್ಯುಮೆಂಟ್ ಅಂತ ಹೇಳಿದ್ರೆ, ಯಾವ್ದಾದ್ರು ರೆಕಮೆಂಡೇಶನ್ ಲೆಟರ್ಸ್ ಇದ್ರೆ ಅಂತ ಹೇಳಿದ್ರೆ ನಿಮ್ಗೆ ಸಪೋರ್ಟ್ ಮಾಡ್ತಕ್ಕಂತ ಯಾವ್ದಾದ್ರು ಡಾಕ್ಯುಮೆಂಟ್ ಇದ್ರೆ ಆಪ್ಷನ್ ಅಲ್ಲಿ ಇದು ಹಾಕಿದ್ರು ಹಾಕ್ಬೋದು, ಹಾಕ್ತಾ ಇದ್ರು ಇರ್ಬೋದು, ಹಾಕಬಹುದು ಎಂಬುದಾಗಿ ಹೇಳ್ತಾರೆ. ಮತ್ತೆ ನೋಟನ್ನ ಕೊಟ್ಬಿಡ್ತಾರೆ, ಅಪ್ಲಿಕೆಂಟ್ಗಳು ಒಂದ್ ಅಪ್ಲಿಕೇಶನ್ ಮಾತ್ರ ಹಾಕಬೇಕು. ಜೊತೆಗೆ ನೀವೇನಾದ್ರು ಹೆಚ್ಚು ಕಾಲೇಜುಗಳನ್ನ ಫ್ರಾನ್ಸ್ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅಂತ ಅನ್ನೋದಾದ್ರೆ, ನೀವು ಮೊದಲ ಆದ್ಯತೆಯನ್ನ ಯಾವ ಒಂದು ಇನ್ಸ್ಟಿಟ್ಯೂಷನ್ಗೆ ಕೊಡ್ತಿದ್ದೀರೋ ಆ ಇನ್ಸ್ಟಿಟ್ಯೂಷನ್ಗೆ Scholarship ನ ಅಪ್ಲೈ ಮಾಡ್ಕೋಬೇಕು. ಅದನ್ನು ಕೂಡ ನೀವು ನೀಟಾಗಿ ತಿಳ್ಕೊಂಡು ಹಾಕಿ ಎಂಬುದಾಗಿ ಹೇಳ್ತಾರೆ. ಇನ್ನು ನೋಟಲ್ಲಿ ಕೊನೆಯದಾಗಿ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಗಳು PDF format ಅಲ್ಲಿ ಇರಬೇಕು. ಬೇರೆ JPG format ಅಲ್ಲೋ ಜಿಪ್ ಫಾರ್ಮೆಟ್ ಅಲ್ಲೋ ಅದ್ಯಾವ್ದ್ರಲ್ಲೂ ಕೂಡ ಇರಬಾರ್ದು. ಓನ್ಲಿ PDF format ಅಲ್ಲಿ ಮಾತ್ರ ಅವುಗಳನ್ನ ನೀವು ಅಪ್ಲೋಡ್ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಬೆನಿಫಿಟ್ಸ್ ಏನ್ ಕೊಡ್ತೀವಿ, Scholarship ಆಗಿ ಏನ್ ಕೊಡ್ತೀವಿ ಅಂತಕ್ಕದ್ದನ್ನ ಇವ್ರು ಹೇಳ್ಬಿಡ್ತಾರೆ. ಮೊದಲನೇದಾಗಿ monthly living allowance of €860 ಅಂತಾರೆ. ಇದು ಅರೌಂಡ್ 78,244 ರೂಪಾಯಿ ಆಗುತ್ತೆ ಇಂಡಿಯನ್ ರುಪಿನಲ್ಲಿ. ಇಷ್ಟನ್ನ ನಿಮಗೆ ಮಂತ್ಲಿ ಅಲೋಯನ್ಸ್ ಆಗಿ ಕೊಡ್ತಾ ಹೋಗ್ತಾರೆ. ಇನ್ನು ಎರಡನೇದು ಏನಪ್ಪಾ ಅಂತ ಹೇಳಿದ್ರೆ, exemptions of visa if applying from India and Campus France procedure fees ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಕ್ಯಾಂಪಸ್ ಅಲ್ಲಿ ಪ್ರೊಸೀಜರ್ ಫೀಸ್ ಏನಿದೆ ಅದು, ಮತ್ತೆ ನೀವೇನಾದ್ರೂ ವೀಸಾವನ್ನ ಅಪ್ಲೈ ಮಾಡಿದ್ರೆ ಆ ಹಣ, ಎರಡನ್ನೂ ಕೂಡ ಎಕ್ಸಂಪ್ಷನ್ಸ್ ಕೊಡ್ತೀವಿ, ಅದನ್ನ ನೀವು ಕಟ್ಟೋ ಹಾಗಿಲ್ಲ ಅಂತಾರೆ. ಇನ್ನು ಮೂರನೇದಾಗಿ student social security and additional health insurance ಅಂತ ಹೇಳ್ತಾರೆ. ಸ್ಟೂಡೆಂಟ್ಗೆ ಸೋಷಿಯಲ್ ಸೆಕ್ಯೂರಿಟಿನ ನಾವು ಫ್ರಾನ್ಸ್ ಅಲ್ಲಿ ಕೊಡ್ತೀವಿ, ಜೊತೆಗೆ ಒಂದಷ್ಟು ಹೆಲ್ತ್ ಇನ್ಸೂರೆನ್ಸ್ ಕೂಡ ನಾವು ಕೊಡ್ತೀವಿ. ಇನ್ನು ನಾಲ್ಕನೇದಾಗಿ assistance in finding affordable student accommodation through Campus France in France ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೆ ಅಫೋರ್ಡಬಲ್ ಅಲ್ಲಿ ನೀವು ಉಳಿದುಕೊಳ್ಳುವ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇನ್ನು ಐದನೇ ಬೆನಿಫಿಟ್ ಏನಪ್ಪಾ ಅಂತ ಹೇಳಿದ್ರೆ, meal discount at university restaurant with meals at least €1 ಅಂತಾರೆ. ಅಂದ್ರೆ ನಿಮ್ಗೆ ಏನು ಮೀಲ್ ಇದೆಯೋ, ಊಟ ಇದೆಯೋ, ಆ ಒಂದು ಯೂನಿವರ್ಸಿಟಿ ರೆಸ್ಟೋರೆಂಟ್ ಅಲ್ಲಿ ಅತ್ಯಂತ ಕಡಿಮೆ ಅಂದ್ರೆ 1 ಯೂರೋಗೆ ನಿಮ್ಗೆ ಮೀಲ್ ಅನ್ನ ಒದಗಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನು ಏಳನೇ ಬೆನಿಫಿಟ್ಸ್ ಏನಪ್ಪಾ ಅಂತ ಹೇಳಿದ್ರೆ, access to social and cultural activities organised by Campus France ಅಂತ ಹೇಳ್ತಾರೆ. ನಿಮ್ಗೆ ಸೋಷಿಯಲ್ ಆಕ್ಟಿವಿಟೀಸು, ಕಲ್ಚರಲ್ ಪ್ರೋಗ್ರಾಮ್ಸ್ ಅಲ್ಲಿ ಏನ್ ನಡೆಯುತ್ತೋ ಅದಕ್ಕೆ ಆಕ್ಸೆಸ್ ಅನ್ನ ನಾವು ಕೊಡ್ತೀವಿ, ಈ ಬೆನಿಫಿಟ್ ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನು Scholarship ನಲ್ಲಿ ಏನು ಕವರ್ ಆಗೋದಿಲ್ಲ, ಏನು ಬೆನಿಫಿಟ್ ಸಿಗಲ್ಲ ಅಂತ ಹೇಳಿದ್ರೆ, ಒಂದು travel expenses from India to France or within France. Travel expenses ಏನಿದೆ ಇಂಡಿಯಾ ಟು ಫ್ರಾನ್ಸ್ ಅದನ್ನ ನಾವು ಕೊಡೋದಿಲ್ಲ, ಮತ್ತೆ ವಿತ್ ಇನ್ ಫ್ರಾನ್ಸ್ ಅಲ್ಲಿ ಏನ್ ಮಾಡ್ತೀರೋ ಅದನ್ನು ನಾವು ಕೊಡೋದಿಲ್ಲ. ನೆಕ್ಸ್ಟ್ ಎರಡನೇದು any other expenses related to awardee stay in France. ಇನ್ನು ನೀವೇನಾದ್ರೂ ಫ್ರಾನ್ಸ್ ಅಲ್ಲಿ ಉಳ್ಕೊಂಡು ಬೇರೆ ಖರ್ಚುಗಳನ್ನ ಮಾಡಿದ್ರೆ ಅದನ್ನು ಕೂಡ ನಾವು ಕೊಡೋದಿಲ್ಲ. ಇವೆರಡು ನಮ್ಮ Scholarship ಒಳಗಡೆ ಕವರ್ ಆಗೋದಿಲ್ಲ, ಅದನ್ನ ನಾವು ಕೊಡೋದಿಲ್ಲ ಎಂಬುದಾಗಿ ಹೇಳ್ತಾರೆ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ಸ್ ಹೇಗೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮೊದಲನೇದಾಗಿ ಅವ್ರು ಹೇಳ್ತಾರೆ, ನೀವೇನ್ ಅಪ್ಲೈ ಮಾಡಿದೀರೋ ಆ eligibility criteria, academic requirement, age limit, documents ಎಲ್ಲವನ್ನ ನಾವು ಮೊದಲನೇದಾಗಿ ನೋಡ್ತೀವಿ ಅಂತಾರೆ. ಇಷ್ಟಾದ್ಮೇಲೆ ಫಸ್ಟ್ ರೌಂಡ್ ಅಲ್ಲಿ ಏನ್ ನಡೆಯುತ್ತಪ್ಪ ಅಂತ ಹೇಳಿದ್ರೆ, complete applications will be evaluated by the selection committee on basis of academic excellence, consistency, and the quality of the statement of purpose and the overall profile of the applicant ಅಂತ ಹೇಳ್ತಾರೆ. ಅಂದ್ರೆ ಅದೆಲ್ಲ ನೀವು ಡಾಕ್ಯುಮೆಂಟ್ ಹಾಕಿದಿರಿ ಅಂತ ಹೇಳೋದಾದ್ರೆ ನೆಕ್ಸ್ಟ್ ಇವಾಲ್ಯುವೇಟ್ ಮಾಡ್ಲಾಗತ್ತೆ. ಸೆಲೆಕ್ಷನ್ ಕಮಿಟಿ ನಿಮ್ಮ ಅಕಾಡೆಮಿಕ್ ಎಕ್ಸಲೆನ್ಸ್ ಹೇಗಿದೆ, ನಿಮ್ಮ ಕನ್ಸಿಸ್ಟೆನ್ಸಿ ಹೇಗಿದೆ, ಕ್ವಾಲಿಟಿ ಆಫ್ ಸ್ಟೇಟ್ಮೆಂಟ್ ಹೇಗಿದೆ, ಯಾವ ಪರ್ಪಸ್ಗಾಗಿ ನೀವು ಇಲ್ಲಿ ಸ್ಟಡಿ ಮಾಡಕ್ ಬರ್ತಿದ್ದೀರಿ, ಇದೆಲ್ಲವನ್ನ ನೋಡ್ಕೊಂಡು ಆ ನಂತರದಲ್ಲಿ ಅವರು ಮುಂದಿನ ಒಂದು ರೌಂಡ್ಗೆ ಕಳ್ಸಿಕೊಡ್ತಾರೆ. ಜೊತೆಗೆ ಅವ್ರು ಹೇಳ್ಬಿಡ್ತಾರೆ, ನಿಮ್ದು ಯಾವ್ದೇ CGPA percentage ಇದು ರಿಕ್ವೈರ್ಡ್ ಅಲ್ಲ, ಆದ್ರೆ ನೀವು ಒಂದು PUC 10th ಅದನ್ನ ನೀವು ಕಂಪ್ಲೀಟ್ ಮಾಡಿರ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇನ್ನು ಎರಡನೇ ರೌಂಡ್ ಅಲ್ಲಿ short listed candidates will be called for an online interview between 7th April and 25th April of 2025. Applicants should ensure they are available during this period, as the interview will not be rescheduled for another date ಅಂತ ಹೇಳ್ತಾರೆ. ಇನ್ನು ಎರಡನೇ ರೌಂಡ್ ಅಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ, ಮತ್ತೆ ಆನ್ಲೈನ್ ಇಂಟರ್ವ್ಯೂ ಮಾಡ್ತಾರೆ. ಅದು ಆನ್ಲೈನ್ ಇಂಟರ್ವ್ಯೂ 7th April ಮತ್ತೆ 25th April ಇರುತ್ತೆ. ಆಗ ನೀವು ಅವೈಲಬಿಲಿಟಿ ಇರೋದ್ರ ಬಗ್ಗೆ ಎನ್ಶೂರ್ ಅನ್ನ ಮಾಡ್ಬೇಕಾಗತ್ತೆ. ಆಗ ಸಿಕ್ಕಿಲ್ಲ ಅಂದ್ರೆ ಮತ್ತೆ ರೀಶೆಡ್ಯೂಲ್ ನ ಮಾಡೋದಿಲ್ಲ. ಇದೆರಡು ರೀತಿನಲ್ಲಿ ಒಂದು ಸೆಲೆಕ್ಷನ್ ಕಮಿಟಿ ನಡೆದು ನಿಮ್ಮನ್ನ ಸೆಲೆಕ್ಷನ್ ಮಾಡ್ಲಾಗುತ್ತೆ Scholarship ಗೆ ಅಂತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಬೇಕಾಗಿದ್ದು ಈ Scholarship ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಯಾವುದು ಅಂತ, ಅದು 28 February 2025 ಅಂತ. ಇದೇ ತಿಂಗಳ 28ರ ಒಳಗೆ ನೀವು ಅಪ್ಲಿಕೇಶನ್ ಹಾಕ್ಬಿಡ್ಬೇಕು. ಇನ್ನು ರಿಸಲ್ಟ್ ಯಾವಾಗ ನೀವು ನೋಡ್ಬೋದು ಇದ್ರದ್ದು ಅಂತ ಹೇಳಿದ್ರೆ ಎಂಡ್ ಆಫ್ ಏಪ್ರಿಲ್ 2025 ಅಂತಕ್ಕಂಥದ್ದು. ಇನ್ನು ಕೊನೆದಾಗಿ ನಿಮ್ಗೇನಾದ್ರೂ ಕೇಳ್ಬೇಕು, ಅಸಿಸ್ಟೆನ್ಸ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಮೇಲ್ ಅಡ್ರೆಸ್ ಇರುತ್ತೆ, ಅದನ್ನು ಕೂಡ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ. ನೀವು ಅಲ್ಲಿ ಹೋಗಿ ನೀವು ಏನಾದ್ರು ಅಸಿಸ್ಟೆನ್ಸ್ ಬೇಕು ಅಂತ ಹೇಳಿದ್ರೆ ಮೇಲ್ ಮಾಡ್ಬೋದು ಅಂತಕ್ಕಂಥದ್ದು. ಇನ್ನು ಕೊನೆದಾಗಿ How to apply ಅಂತ ಪ್ರಶ್ನೆ ಇರುತ್ತೆ. ಅದಕ್ಕಾಗಿ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬೇಕು. ನಾನು ಈ ವೆಬ್ಸೈಟ್ ಅಡ್ರೆಸ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೇರವಾಗಿ ನೀವು ಆ ಒಂದು ಪೋರ್ಟಲ್ಗೆ ಹೋಗಿ ಅಪ್ಲಿಕೇಶನ್ ನ ಹಾಕ್ಬೋದು. ಅಥವಾ www.inde.campusfrance.org ಈ ಒಂದು ವೆಬ್ಸೈಟ್ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ನಿಮ್ಗೆ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡಿ. ಮತ್ತೆ ಇದ್ರ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ. ಮತ್ತೆ ಏನಾದ್ರು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ. ಜೊತೆಗೆ ಇದೆಷ್ಟೋ ಜನ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ, ದಯವಿಟ್ಟು ಶೇರ್ ಮಾಡಿ. ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಮತ್ತೆ ನಿಮ್ ಜೊತೆ ಭೇಟಿ ಆಗ್ತಾ ಇರ್ತೀನಿ. Thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.